ಏ ಜಲ್ಜ ಹೈ ದಡ ಒಂಟೆ ಇದು ದನವ ಒಂಟೆ ಇದು. ಹಾ, ಯಾರು ಒಂದು ಹುಲ್ ಪಿಂಡಿ ದನಿನ್ ಕಟ್ತಾರ ಮಾರೈತಿ, ಒಟ್ಟು ಕಣ್ ತೋರುದಿಲ್ಲ. ಇಲ್ಲಿ ಕಟ್ತ್ರಿ ಯಾವ್ದು ನಾಡಿಗೆಲ್ಲರೂ ನಾಗನಿ ತನು ಹಾಕೋಕೆ ಒಂಚೂರು ಹಾಲು ಇತ್ತ ಕೇಳ್ರೆ ಅಯ್ಯೋ ಬೇ ಕರು ಕುಡ್ದಾಯ್ತಂತ್ರಿ, ಇಲ್ಲ ಹಾಲು ನೀರು ಹಾಕಿ ಕೊಯ್ಸಿ ಆತಿ ಅಂತ. ಹೈ ಅದನ್ನ ಬೆರ್ಸುಕ ಎದ್ರಿಗೆ ದಡ ಒಂಟಿ ಕಾಣೋ ಕಾಲು ಹಾಕತ್ತು. ನಿಮ್ಗೆಲ್ಲ ಹೇಳಿ ಪ್ರಯೋಜನ ಇಲ್ಲ. ನಮ್ಮನಿಗೆ ಅವನ ಕೈಗೆ ಒಂದು ಹುಲ್ ಪಿಂಡಿ ಹಿಡಿ ಬಾ ಅಂದ್ರೆ ಎಲ್ಲಿ ಮೊಬೈಲ್ ಹಿಡ್ಕ ಕೂತಿ ನಾವು. ಏನಾಗುವ ಅಷ್ಟಲ್ಲೇ ಹೇಳಿ ಬಂದಿ ಮನೆ ಬದಿಗಲ್ಲ ಹುಲ್ ಪಿಂಡಿ ಹಿಡಿ ಅಂದೇಳಿ. ಏ ರಾಘವ, ಹಾಗಾದ್ರೆ ಮಧ್ಯಾಹ್ನ ಉರಿ ಬಿಸಿಲಾಯ್ತು, ಅವನ ಹತ್ರ ಹುಲ್ ಪಿಂಡಿ ಬಿಡು, ಅಲ್ಲಿ ಎಂತ ಮಾಡತ್ತ ಮೊಬೈಲ್. ಏ ರಾಘವ, ಹೇ ಇಲ್ವಲ್ಲ ಎಂತ ಮಾಡ್ತದೆ
ನೋಡಿ ಫ್ರೆಂಡ್ಸ್, ನಾವೀಗ ಹಂದಾಡಿ ಬೈಲಲ್ಲಿ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇದು ಹುಲ್ಪಿಂಡಿ.
ನೋಡಿ ಫ್ರೆಂಡ್ಸ್, ಇದು ಇವನು ಮಂಡಿ. ನೋಡಿ ಫ್ರೆಂಡ್ಸ್, ಇದು ಸೆಗಣಿ. ಇದ್ರಾಗ ಇದ್ದದ್ದು ಇವನು ಮಂಡಿಗೆ ಇದ್ದದ್ದು ಒಂದೇ. ಹುಲ್ ಪಿಂಡಿ ಹಿಡಿ ಅಂದ್ರೆ ನೋಡಿ ಫ್ರೆಂಡ್ಸ್, ಯಾರು ನಿನ್ನ ಅಜ್ಜಿ ಕಳೆದು ಪಿಂಡಿ ಹಿಡಿಯಲ್ಲ, ಪಿಂಡಿ ಹಿಡಿ. ಒಂದು ಕೈ ಹಂಗೆ ಆತಿಲ್ಲ ಬೋ, ಎರಡು ಕೈ ಹಿಡಿ ಹಿಡಿ ಇಲ್ವಾ?
ನೋಡಿ ಫ್ರೆಂಡ್ಸ್, ಅಪ್ಪ ರ್ಯಾಶ್ ಆಯ್ರ ಗಾಡಿ ಸಿಕ್ಕುವ.
ಒಂದು ಹುಗಿತೀನಿ ನಿನ್ನ, ಹಿಡಿಯಲ್ಲ. ಹುಲ್ ಪಿಂಡಿ ಹಿಡಿ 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 ಸವ ಕೈ ಕೈ ಎತ್ತ ನೆಗ್ಗ ಮನೆ ಹುಲ್ ಪಿಂಡಿ ನೆಗ್ಗೋಕಾತಿಲ್ಲ ನೀನು. ಹಿಡಿ ಹಿಡಿ ಮಂಡಿ ಹಿಡಿ, ಮಂಡಿ ಕೊಡ.
ನಂಗೆ ನಂಗತ್ತಿಲ್ಲ ನಂಗತ್ತಿಲ್ಲ ನಂಗತ್ತಿಲ್ಲ, ನಂಗೆ ಮ್ಯಾಳಿ ನುತ್ತಾವು, ನಂಗೆ ಮ್ಯಾಳಿ ನಂಗೆ ಮ್ಯಾಳಿ ನಂಗೆ ಮ್ಯಾಳಿ.
ಹೊರ ಹೊರ. ಅಯ್ಯಯ್ಯೋ, ನೀನು ಜನ ಕಾಲ ಕಲ್ಲಾಯ್ಕೊಂಡು ಹೊಕ್ಕ ನೀನು ಗಾಂಚಿ ಬಿಡುಕಿದ್ದಿ ಕಂಡಿದ್ದೆ. ಅಯ್ಯಯ್ಯಯ್ಯಯ್ಯಯ್ಯೋ, ಒಂದು ಹುಲ್ಲು ಪಿಂಡಿ ಹಿಡುಕಾಯ್ತಿದ್ದ ನೀನು ಎಂತಕ್ ಮಾತ್ರ ನಿನಗೆ ವರ್ಷ ನಾಯಿ 40 ಆದಂಗೆ ಆಯ್ತಲ್ಲ. ನಮ್ಮ ಹಳೆಯರ ಕೈಗೆ ಕೆಲಸ ಮಾಡ್ತೀರಿ ಕಣ, ಅದಕ್ಕೆ ನೀವಿದ್ದಲ್ಲಿ ಮಳಿ ಬತ್ತಿಲ್ಲ. ನಿತ್ತ ಬಾ ಭೂಮಿಯ ಬಾಯಿ ಕಳೆದು ನುಂಗತ್ ನಿಮ್ಮನ್ನ. ನೀನು ಅಷ್ಟು ಶಾಲೆ ಕಳಿಸ್ದಿ ಎಲ್ಲ ಮಾಡಿದಿ, ಮುಂದಿದ್ದು ಕಳ್ಸೋಕೆ ನಮ್ಮ ಕೈಗೆ ಎಡಿತೂ ಇಲ್ಲ, ನೀನು ಎಲ್ಲಿ ಕೆಲ್ಸಕ್ಕೆ ಹೋತೂ ಇಲ್ಲ.
ಆಯ್ತಾಯ್ತು, ಹಿಡಿತಿ ಹಿಡಿತಿ, ಒಣಗೋಣ ಬೇಡ.
ಹಿಡಿ ನಿಧನ್ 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 ನಿಧನ್. ಅಯ್ಯ ಬಾದಿ ಅಂಡು ಹೊತ್ತತ್ ನಾನು, ನೀನಲ್ಲ. ಹೋಗ್ ಹೋಗ್, ನಿನ್ನ ಕೆಲಸ ಕಂಡು ಹೋಗ್ ನಿಮ್ಮನೆ. ಏ ಜಲ್ಜಾ, ಈಗ ಇನ್ನೊಂದ್ಸರಿ ಹೇಳೋದಿಲ್ಲ, ದನ ಕಟ್ಟೋದು ಗೂಟನ್ನ ಕಿತ್ಕ ಬಂದು ಮನೆ ಬಂದು ಗಲಾಟೆ ಮಾಡೋಕಿದ್ದಿ. ಹುಲ್ ಪಿಂಡಿ ದನಿನ ಕಟ್ಟಬೇಡಿ ಅಷ್ಟೇ. ಒಂದ್ ಹೆಸರು ಹುಲ್ ಕಾಣ್ಕರಿ ಎಷ್ಟು ಕಷ್ಟ ಇತ್ತು ಗೊತ್ತೇ ಇಲ್ಲ.
ನೋಡಿ ಫ್ರೆಂಡ್ಸ್, ಅಪ್ಪ ಹುಲ್ಲು ಹೊತ್ಕೊ ಬರ್ತಾ ಇದ್ದಾರೆ.
ಹೋಗಲ್ಲ ನೀನು ಜನ ಕಾಲ ಕೊಲ್ಲ ಕಣಪ್ಪ, ಹುಲ್ ಪಿಂಡಿ ಹಿಡಿ ಅಂದ್ರೆ ಗಟ್ಟಿ ಕಡೆಗೆ ಜಗಲ್ ಮೇಲೆ ಇಂತ ಮನೆ ಬಿಟ್ಟು ಹಾತಿಯ, ಮನೆ ಬಿಟ್ಟವ್ರು ಕೂಳ್ ತಿಂಬ ಬತ್ತೀಯ ಮನೆಗೆ.
ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ, ಎಂತ ಅಪ್ಪಯ್ಯ ನೀವು ಹೀಗೆ ಮಾಡ್ರೆ ನಾ ಮನೆ ಬಿಟ್ಟು ಹೋಗ್ತಿ ಅಷ್ಟೇ. ಹಾ,
ಎರಡು ಸರಿ ಬಿಟ್ಟು ಹೋದೆ, ಎರಡು ಸರಿ ಉಂಬು ಬಂದೆ. ನಿನಗೆ ನಗರ ಸಿಗತ್ತಿಲ್ಲೇನ? ಕಾಲೇಜ್ ಆದ ನಿನಗೆ ಮನೆ ಕೆಲಸ ಮಾಡುವುದಿಲ್ಲ, ಬೇರೆ ಉದ್ಯೋಗಕ್ಕೂ ನೀ ಸೇರುವುದಿಲ್ಲ. ಹಂಗಾರೆ ರಾಘವ, ಇದು ಸಮನ ದೇವ್ರ ಮೆಚ್ಚತ್ನ ಇದು.
ಎಂತ ಉದ್ಯೋಗ ಮಾಡುದು? ಇಷ್ಟು ಕಲ್ಸು ಸಾಕತ್ತಿಲ್ಲ, ಇನ್ನು ಕಲ್ಸ್ಕತ್ತ.
ಇನ್ನೆಲ್ಲರೂ ಹೋಗಿ ಗಾಡಿ ಮಣ್ಣು ಕಲ್ಸು ನೀನು. ಏ ನಿನ್ನೊಟ್ಟಿಗೆ ಅಲ್ದ ಕಾಲೇಜಿಗೆ ಹೋದ ಆಚೆ ಮನೆ ಶರತ ಅವ ಹೆಂಗೆ ಓದ್ತಾ ದಿವಸ ವಾತ ಬತ್ನಲ್ಲಿ ಎಲ್ಲಿಗೆ ಹೋತ ಅವ?
ಬೇರೆ ಸೇರ್ಕೊಂಡು ಇನ್ನೇನು ಕಾಲೇಜಲ್ಲಿ.
ಎಲ್ಲಿ ಸೇರ್ಕೊಂಡು ಓಲ್ಕಂಡು ಅಲ್ಕಂಡು ಓದ್ತ ಕಣ ಹೊಡಿ ಮಂಡಿ ಹಾಕಂಡು ಶರತ ಇಲ್ವಾ? ಆ ಮಕ್ಕಳು ಕರೆದ್ರೆ ಬಪ್ಪದ ಒಂದು ನೆಡಿ ನುಡಿ ಅವು ಮಾತುಕತೆ ಕಾಣ್. ನೀನು ಇದ್ದೆ ಬಾರ, ಯಾರ ಮಾತಾಡ್ರೆ ಕೋಲ್ ಮೇಲೆ ಹಾವು ಹೋದಂಗೆ ಹೋತ. ನಿನಗೆ ಹೆರಿಗುರು ಒಂದಿಲ್ಲ, ಅಪ್ಪ ಅಬ್ಬಿ ಅಂದಿಲ್ಲ. ನೀನು ಹೊಟ್ಟೆ ಒಂದೇ ಕಾಲೇಜ್ ಅಲ್ದ, ನೀ ಕಾಲೇಜ್ ಆದ್ಮೇಲೆ ಓದ್ತಾ ಇದ್ದೆ.
ಹೌದು,
ಇವ ಕಾಣಿಲ್ಲ ಊರೆಲ್ಲ ಹಣು ಬೇಕ್ತಾ ಇವ ಹಂಚಟ್ಟೆ ಹೆಕ್ತಾ. ನೀ ಎಂತ ಮಾಡೋದು ಈಗ?
ನಾನು ಕೋಚಿಂಗ್ ಹೋಗ್ತಿದ್ದೆ.
ಇವ ಕೈ ಕೋಚಿ ಗೊತ್ತಾ ಊರು ತುಂಬ ಹಣ್ಚಟ್ಟೆ ಹಾಕೋಕೆ. ಎಂತ ಕಲಿಸ್ತ್ರಲ್ಲ?
ಅಲ್ಲ, IAS, IPS, PDO, VA ಎಲ್ಲ ಥರದ KPSC ಎಕ್ಸಾಮ್ಗಳಿಗೆ ನಮ್ಗೆ ತರಬೇತಿ ಕೊಡ್ತಾರೆ.
ಹೌದಾ?
ಹಾಂ, ಕಲ್ಸು ಅದರದ್ದೆಲ್ಲ ಆಲ್ರೆಡಿ ಬೇರೆ ಬದಿಗೆಲ್ಲ ಅದ್ರ ಬಗ್ಗೆ ಹೇಳಿಕೊಡುವಂಥ ಮಾಸ್ಟರ್ಗಳು ಬಂದೇ ನಮ್ಗೆ ಹೇಳಿಕೊಡೋದಲ್ಲ.
ಕಲ್ಸುದು ಯಾರು? ಓಹೋ, ಓಹೋ, ನಾವು ಇವನು ಕಳಿಸ್ಲಕ್ಕೆ ಇತ್ತು ಮಾರೆ, ನಮಗೆಲ್ಲ ಅಷ್ಟೆಲ್ಲ ದುಡ್ಡೆಲ್ಲ ಕೊಟ್ಟು ಕಳ್ಸೋಕು ಗೊತ್ತಿಲ್ಲ, ಮತ್ತು ಹಾಸ್ಟೆಲ್ಗೆಲ್ಲ ಅದು ನಮ್ಗೆ ಕಷ್ಟ. ಇವನು ಗುದ್ಗುಳಿ ಮನೆಗೆ ತಡು ಕೆಡಿತಿಲ್ಲ, ಇನ್ನೆಲ್ಲೆಲ್ಲ ಕೋಚಿಂಗ್ ಹಾಕ್ರೆ ಅಲ್ಲಿ ಪೂರ ಬರ್ಗುಡಿ ಮಾಡ್ಕೊಂಡು ಬಂದಲ್ಲ ನಮ್ಮನ್ನ ಹಳಿಯರ್ನೆಲ್ಲ ಇಡೀ ಊರೆಲ್ಲ ತಿರ್ಸುರು ತಿರ್ಸ್ದ ಹಾಗೆ ಅವ್ನು ಕಣ್ಣು ಕಾಣ.
ಅಯ್ಯೋ ಗೋಪಾಲಣ್ಣ, ಹಾಸ್ಟೆಲಿಗೆ ವೈಕರ್ ಇಲ್ಲ.
ಹಾಂ,
ನಾನು 6 ತಿಂಗಳ ಸೇರ್ಕೊಂಡು ನನ್ನ ಮನೇಲೇ ಇಲ್ಲ.
ಎಲ್ಲ ಅದು ಕೋಚಿಂಗ್ ಎಲ್ಲ?
ಅದು ಇಪ್ಪತ್ತು ಕುಂದಾಪುರದಲ್ಲ.
ಹಾಂ, ಕುಂದಾಪುರದಂಗ ಅಲ್ಲ ಕತೆ, ಅದ್ರ ಹೆಸ್ರೆಂತ?
ಹೌದು, ಅದ್ರ ಹೆಸರು Spardha Sarathi ಅಂತ.
ಓಹೋ ಹೋ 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 ಹೋ. ಅಲ್ಲ, ನಾನು ಹೇಳುದಂತ ಗೊತ್ತಾ, ಈಗ ಕಾಲೇಜ್ ಬಿಟ್ಟು ಮಕ್ಕಳು ಆ ಪುಕ್ಕಟೆ ಮನೋರಂಜನೆ ಅಂದೇಳಿ ಮತ್ತೆ ವಿಡಿಯೋ ಅದು ಇದು 16 ಮಂಡಿಗೆ ಹಾಕೊಂಡು ಅವ್ರಿಗೆ ಓದೋಕೆ ಕಾನ್ಸಂಟ್ರೇಷನ್ ಇರುತ್ತಾ, ಏಕಾಗ್ರತೆ ಇರುತ್ತಾ ಮರ?
ಅಯ್ಯೋ ಗೋಪಾಲಣ್ಣ, ಈ ಸಮಸ್ಯೆ ಇತ್ತಂತಾನೆ ಮಕ್ಕಳಿಗೆ ಏಕಾಗ್ರತೆ ಬರ್ಬೇಕಂತಾನೆ ಯೋಗ ಮತ್ತೆ ಧ್ಯಾನನ ಮಾಡಿಸಿ ಒಂಥರ ಗುರುಕುಲ ಪದ್ಧತಿಯಲ್ಲಿ ನಮಗೆ ಕೋಚಿಂಗ್ ಕ್ಲಾಸ್ ಇದ್ರೆ ಅದು ಕುಂದಾಪುರದಲ್ಲಿ Spardha Sarathi ಬಿಟ್ಟರೆ ಬೇರೆ ಯಾವ ಕೋಚಿಂಗ್ ಕ್ಲಾಸು ಇಲ್ಲ.
ಹೌದಾ? ಈ ಯೋಗ ಧ್ಯಾನ ಎಲ್ಲ ಇದು ಮಾಡಿಸಿ ಮಾಡ್ತಾರ?
ಯೋಗ ಮತ್ತೆ ಧ್ಯಾನ ನಮಗೆ ಮಾಡಿಸಿನೇ ನಮ್ಮನ್ನ ತರಗತಿ ಒಳಗೆ ಕರ್ಕೊಂಡು ಹೋಗ್ತಾರೆ. ನಮ್ಮೆಲ್ಲರ ಚಾಯ್ಸ್ Spardha Sarathi, ನಿಮ್ಮ ಚಾಯ್ಸ್ ಕೂಡ Spardha Sarathi ಆಗಿ.